ಬ್ರಹ್ಮ ಸಮೂಹ ವೈದ್ಯರು ಹಾಗೂ ಸನ್ನಿಧಾನಕ್ಕೆ ಪ್ರೀತ್ಯರ್ಥವಾಗಿರ್ತಕ್ಕಂಥ ಸೇವೆ ಭಾಗವನ್ನು ಸಮರ್ಪಿಸಿರುವಂಥ ಭಕ್ತರು ಹಾಗೂ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು, ಈ ಸೇವೆ ಸಂಕಲ್ಪಿಸಿದ ಪ್ರಕಾರವಾಗಿ ಸನ್ನಿಧಾನ ನಡೆಸಿಕೊಂಡಿದಲ್ವೋ? ಇದೆಲ್ಲ ಒಂದು ಅನಾದಿಯಿಂದ ಏನು ಯೋಚನೆ ಪಟ್ಟಂಥದ್ದಲ್ಲ. ಸನ್ನಿಧಾನಕ್ಕೆ ಈ ಸೇವೆ ಅನುಗ್ರಹ ಕೊಟ್ಟು ಪಡಿಬೇಕಂತ ಹೇಳುವಂಥ ಇಚ್ಛೆ ಬಂತು, ಅದರಂತೆ ಸೂಚನೆ ಆಯಿತು. ಈ ಮಹತ್ತರವಾದ ಈ ಪವಿತ್ರ ಸೇವೆ ಅಂತ ಹೇಳುವಂಥದ್ದು ಈ ಕ್ಷೇತ್ರದಲ್ಲಿ ಇವತ್ತಿಗೆ ಸನ್ನಿಧಾನದ ಒಂದು ಪ್ರೀತ್ಯರ್ಥವಾಗಿ ನಡೆದಿದೆ. ಹಾಗಿರುವಾಗ ಹಿಂದೆ ಯಾವ ಸ್ಥಿತಿಯಲ್ಲಿತ್ತು ಈ ಕ್ಷೇತ್ರ ಅಂತ ಹೇಳುವಂಥದ್ದು ತಿಳಿದಂಥದ್ದು ಉಂಟು. ಇಂದಿಗೆ ಯಾವ ರೀತಿ ಈ ಕ್ಷೇತ್ರ ಕೀರ್ತಿ ಪಟ್ಟಂಥದ್ದಾಗಿದೆ ಅಂತ ಹೇಳುವಂಥದ್ದು ನಿರ್ಣಯಕ್ಕೂ ಬಂದಿದೆ. ಹಾಗಿರುವಾಗ ನಿತ್ಯಾನುಷ್ಠಾನ, ಪೂಜೆ, ನೈವೇದ್ಯಾದಿಗಳು ಸನ್ನಿಧಾನದ ಪ್ರೀತ್ಯರ್ಥವಾಗಿ ಎಲ್ಲ ನಡೀತಾ ಉಂಟು. ಹಾಗೆ ಏನು ವಚನ ಕೊಡುವಂಥದ್ದುಂಟು ಅದು ಅದನ್ನು ನಡೆಸಿಕೊಟ್ಟಂಥ ಸನ್ನಿಧಾನ ತಿಳುವಂಥ ವಿಚಾರ. ಹಾಗೆ ನಂಬಿಕೊಂಡು ಬಂದಂಥ ಭಕ್ತಾದಿಗಳಿಗೆಲ್ಲ ಆರೋಗ್ಯ ಭಾಗ್ಯ, ಧನಧಾನ್ಯ, ಸಂತತಿ, ಸಂಪತ್ತು, ನೆಮ್ಮದಿ, ತೃಪ್ತಿಕರವಾದ ಜೀವನ ಇದೆಲ್ಲ ಈ ಕ್ಷೇತ್ರದಿಂದ ಪಡೆದಂಥದ್ದುಂಟು. ಬಹಳಷ್ಟು ಭಕ್ತಾದಿಗಳಿಂದೆಲ್ಲ ಸೇವೆ ಭಾಗ ಅಂತ ಹೇಳುವಂತಹದ್ದೆಲ್ಲ ಕ್ಷೇತ್ರಕ್ಕೆ ಬಂದಂಥದ್ದು ಸಹ ಇದೆ. ಹಾಗಿರುವಾಗ ಈ ಸೇವೆ ಅಂತ ಹೇಳುವಂಥದ್ದು ಏನುಂಟು ಪ್ರಾರಂಭ ನಿರ್ಣಯ ಏನಿರಲಿಲ್ಲ.
ಸನ್ನಿಧಾನಕ್ಕೆ ಬೇಕಾಯಿತು, ಅದನ್ನು ಸೂಚನೆ ಕೊಟ್ಟು ನಡೆಸಿಕೊಂಡಿದೆ ಸನ್ನಿಧಾನ. ಸಂತೋಷ ಅಲ್ವಾ? ಹಾಗಿರುವಾಗ ಮಧ್ಯಾಹ್ನ ಕಾಲದಲ್ಲಿ ಈ ವರ್ಧಂತ್ಯೋತ್ಸವ ನಿಮಿತ್ತವಾಗಿಯೂ ಈ ನಾಗಮಂಡಲ ನಿಮಿತ್ತವಾಗಿಯೂ ಸನ್ನಿಧಾನ ಪ್ರೀತ್ಯರ್ಥವಾಗಿರ್ತ ಆಶ್ಲೇಷ ಬಲಿದಾನ, ಪಂಚವಿಂಶತಿ ಕಲಶಾಭಿಷೇಕ ಹಾಗೂ ತಿಲಹೋಮಾದಿಗಳು, ತುಲಾಭಾರ ಸೇವೆ, ಇನ್ನು ಅನ್ನ ಸಂತರ್ಪಣೆ ಎಲ್ಲ ಶಕ್ತ್ಯಾನುಸಾರವಾಗಿ ಎಲ್ಲ ನಡೆದಿದೆ. ಆದ್ದರಿಂದ ಏನಿದ್ರೂ ಈ ಕ್ಷೇತ್ರ ದೇವತೆಗಳಿಗೆ ಒಂದು ಅನುಗ್ರಹದಿಂದ ನಾನು ಮಾಡುವಂಥದ್ದು ಯಾವುದೊಂದು ವಿಚಾರ ನನ್ನದೇನಿಲ್ಲ ಅಂತ ಹೇಳುವಂಥದ್ದು ಭಾವನೆ ಅದು ಸನ್ನಿಧಾನಕ್ಕೆ ಕೇಳಿಸ್ತಾ ಉಂಟು. ಹಾಗಿರುವಾಗ ಅದನ್ನೆಲ್ಲ ಅನುಗ್ರಹಿಸಿ ನಡೆಸಿಕೊಡ್ತಾ ಉಂಟು. ಆದರೂ ಈ ಕ್ಷೇತ್ರದ ಕೀರ್ತಿ ಹಾಳಾಗಬೇಕನ್ನೋ ಬಗ್ಗೆ ಬಹಳಷ್ಟೆಲ್ಲ ಒಂದು ಪ್ರಯತ್ನ ಭಾಗ ಅಂತ ಹೇಳುವಂಥದ್ದು ನಡೀತಾ ಉಂಟು, ಅದು ಗಮನಕ್ಕೂ ಉಂಟು. ಹಾಗಿರುವಾಗ ಅಂಥದ್ದು ಏನಿದ್ರು ಅದನ್ನೆಲ್ಲ ಇಲ್ಲಿರುವಂಥ ದೇವತಾ ಶಕ್ತಿಗಳನ್ನು ಅದನ್ನೆಲ್ಲ ದೂರೀಕರಿಸ್ತಾ ಉಂಟು. ಎಷ್ಟೆಷ್ಟೋ ಒಂದು ಗಂಡಾಂತರ ತಾಪತ್ರ ಅಂತ ಹೇಳುವಂಥದ್ದು ಬಂದಂಥದ್ದು ದೂರವಾಗಿದೆ. ಹಾಗಿರುವಾಗ ಈ ಕ್ಷೇತ್ರದಲ್ಲಿ ಇವತ್ತು ನಾಗಮಂಡಲೋತ್ಸವ ಆಗಿದೆ. ಸ್ಥಳ ಕೋಟಿನಿಂದಲೂ ಸೇವೆ ಪಡೆದಿದೆ. ಹಾಗೆ ಮುಂದೆ ಏನು ತಿಳಿಸಬೇಕಾಗಿಲ್ಲ, ಸನ್ನಿಧಾನಕ್ಕೆಲ್ಲ ಚಿತ್ತಕ್ಕೆ ಬಂದಿದೆ, ಎಲ್ಲ ಒಂದು ಅನುಗ್ರಹಿಸ್ತದೆ. ಹಾಗೆ ನಿನಗೆ ಮಾತ್ರ ಅಲ್ಲ, ನಂಬಿಕೊಂಡು ಬಂದಂಥ ಭಕ್ತರಿಗೂ ಸಹ ಅನುಗ್ರಹ ಆಗ್ತದೆ. ಚಿಂತೆ ಮಾಡುವಂಥದ್ದು ಬೇಡ. ಆದರೂ ಕೆಲವೆಲ್ಲ ಶಸ್ತ್ರಬಾಧಾದಿ ದೋಷ ಅಂತೆಲ್ಲ ವಿಶೇಷವಾಗಿ ಮುಂದಾಗಿತ್ತಾ ಉಂಟು, ಅದು ಸನ್ನಿಧಾನ ನೋಡಿಕೊಳ್ತದೆ ಏನು
ಅದು ಸಹಜ.
ಆದ್ರಿಂದ ಅದು ಯಾರಿಂದ ಏನು ದೋಷತೆ ಆಗ್ತದೋ ಇಲ್ಲಿಯ ಪ್ರಕೋಪಕ್ಕೆ ತುತ್ತಾಗಿ ಬಹಳಷ್ಟು ಒಂದು ತೊಂದರೆ ಅನ್ವಯಿಸುವಂಥದ್ದು ಮುಂದೆ ಇದೆ. ಅದಲ್ಲದೆ ಇಲ್ಲಿ ಕೆಲವೆಲ್ಲ ಒಂದು ಪ್ರತಿಷ್ಠಾಪನೆ ಆಗಿದೆ, ಯಕ್ಷಿ ನಾಗ, ಇನ್ನೊಂದು ಶಕ್ತಿ ದೇವತೆಗಳು ನವದುರ್ಗೆ ಅಂತ ಹೇಳ್ತದೆ. ಈ ಸ್ಥಳಕ್ಕೆ ಬಂದು ನೆಲೆಸಿ ಆಗಿದೆ ಸ್ಥಾನ. ಅದೊಂದು ಆದ ಪಕ್ಷದಲ್ಲಿ ವಿಶೇಷವಾಗಿ ಒಂದು ಕೀರ್ತಿಪಟ್ಟಂಥ ಕ್ಷೇತ್ರ, ಭಕ್ತರೆಲ್ಲ ವಿಶೇಷವಾಗಿ ಬರುವಂಥದ್ದಕ್ಕೂ ಒಂದು ಸಾಧ್ಯತೆ ಇರುವುದರಿಂದ ಆ ನವಶಕ್ತಿಗೊಂದು ಸ್ಥಾನ ಕೊಡ್ಬೋದು ಅಂತ ಕೇಳ್ತಾ.
ಖಂಡಿತವಾಗಿ ನಿಮ್ಮ ಅನುಗ್ರಹ ಸಂಪೂರ್ಣವಾಗಿದ್ದು ಹೀಗೆ ಉತ್ತಮ ಉತ್ತಮ ರೂಪದಲ್ಲಿ ನಡೆಸ್ಕೊಂಡು ಹೋಗಿ ಕಾರ್ಯವನ್ನು ಮುಂದಾಗಿ ನಾನು ನಿಂತಿದ್ದೇನೆ. ನಿಮ್ಮ ಅನುಗ್ರಹದ ಮೂಲ ಮುಖ್ಯವಾಗಿ ಇವೆಲ್ಲ ಆ, ಏನು.
ಪರಿಕಲ್ಪನೆಯಿಂದ ನಾವು ಭಾಗವನ್ನು ಮಾಡ್ತಿದ್ದೀವಿ. ನಿಮ್ಮ ಅನುಗ್ರಹ ಸಂಪೂರ್ಣವಾಗಿ ನಡೆಸಿಕೊಟ್ಟಂತಾದ್ರೆ ಸನ್ನಿಧಾನವನ್ನು ಆ ತಾಯಿ ಏನು ಅನುಗ್ರಹ ಬೇಕು ಅಂತ ಕೇಳಿದರೆ, ಸಾನ್ನಿಧ್ಯ ಭಾಗವನ್ನು ಬೇಕಂತ ಕೇಳಿದರೆ, ನಿಮ್ಮ ಅನುಗ್ರಹ ಸಂಪೂರ್ಣವಾಗಿದ್ದಂತಾದ್ರೆ ಅದು ಮುಂದಾಗಿ ನಿಂತು ನಾನು ಆ ನನ್ನ ಬಾ ನನಗೆ ಆ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದೀರಿ. ಅದು ಮುಂದೆ ಕೂಡ ನಾನು ಕೂಡ ನಡ್ಕೊಂಡು ಹೋಗುವಂಥ ಸೌಭಾಗ್ಯ ನಾನು ಒದಗಿಸಿಕೊಡಬೇಕು ಅಂತ ನಿಮ್ಮನ್ನು ಕಾಪಾಡ್ತೀನಿ.
ಆದರೆ ಸೂಚನೆ ಕೊಟ್ಟೆಲ್ಲ ಅಲ್ಲಿರ್ತಕ್ಕಂಥ ನಾಗಶಕ್ತಿ, ಯಕ್ಷಶಕ್ತಿ ಅಂತ ಹೇಳುವಂಥದ್ದು ಅದೆಲ್ಲ ಒಂದು ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ತೋರಿಕೆ ಬಂದು ಮುಂದೆಲ್ಲ ಪ್ರತಿಷ್ಠಾಪನೆ ಆಗಿದೆ. ಹಾಗಿರುವಾಗ ಆ ನವಶಕ್ತಿ ಅಂತ ಹೇಳುವಂಥದ್ದು ಏನುಂಟು ಈ ಕ್ಷೇತ್ರದಲ್ಲಿ ಬಂದಾಗಿದೆ ಪ್ರೀತಿಪೂರ್ವಕವಾಗಿ. ಅದು ಅಲ್ಲದೆ ಈ ಕ್ಷೇತ್ರದಲ್ಲಿ ಇತ್ತು ಅಂತ ಹೇಳುವಂಥ ಒಂದು ಸೂಚನೆ ಬರ್ತಾ ಉಂಟು. ಹಾಗಿರುವಾಗ ಅದೊಂದು ಮುಂದೆ ಪ್ರತಿಷ್ಠಾಪನೆ ಆಗುತ್ತೆ. ಆದರೆ ಮುಂದೆ ಅದರಿಂದ ಏನೇನು ಪ್ರಯೋಜನ, ಈ ಕ್ಷೇತ್ರದ ಕೀರ್ತಿ ಯಾವ ರೀತಿ ಮೆರೆದಾಡ್ತಾ ಅಂತ ಹೇಳುವಂಥದ್ದು ಮುಂದೆ ತಿಳಿಸ್ತದೆ. ಹಾಗೆ ವಾರ್ಷಿಕೋತ್ಸವ ಎಲ್ಲ ನಡೀತಾ ಉಂಟು. ಹಾಗೆ ಯಾವ್ಯಾವ ಕ್ಷೇತ್ರದಲ್ಲಿ ಹೋಗಿ ನೀನು ಸೇವೆ ಮಾಡಿ ನಿಧಿ ಕೊಡುವಂಥದ್ದುಂಟು, ಅದಕ್ಕೆ ಚ್ಯುತಿ ಬಾರದ ರೀತಿ ಅನುಗ್ರಹ ಕೊಟ್ಟಂಥ ಸನ್ನಿಧಾನ ಹೇಳಿದ ವಿಚಾರ. ಹಾಗಿರುವಾಗ ಅಂಥದ್ದೆಲ್ಲ ಒಂದು ಅಸೂಯೆಯಿಂದ ಕೆಲವೆಲ್ಲ ವ್ಯಕ್ತಿಗಳೆಲ್ಲ ತೊಂದರೆ ಆಗಬೇಕಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಪರಿಹಾರ ಏನೂ ಬೇಡ. ಇವತ್ತು ನಾಗ ಮಂಡಲ ಆಗಿದೆ. ಈ ಅನುಗ್ರಹದಿಂದ ಎಲ್ಲವೂ ಧ್ವಂಸ ಆಗಿ ಹೋಗ್ತದೆ. ಹಾಗೆ ಕಷ್ಟಪಡೋಕ್ಕೆ ಸಂತೋಷವಾಗಿದೆ, ಎಲ್ಲ ಸೇವೆ ಸ್ವೀಕಾರ ಆಗಿದೆ. ನಿನ್ನ ಮನಸ್ಸಿನಲ್ಲಿ, ನಿನ್ನ ಕುಟುಂಬಸ್ಥರ ಮನಸ್ಸಿನಲ್ಲಿ ಏನೇನು ಪ್ರಾರ್ಥನೆ ಉಂಟು, ಭಕ್ತರಲ್ಲಿ ಏನು ಪ್ರಾರ್ಥನೆ ಉಂಟು ಅದೆಲ್ಲ ಪರಿಪೂರ್ಣವಾಗಿ ಅನುಗ್ರಹಿಸಿ ಕ್ಷೇತ್ರಕ್ಕೆ ಬೇಕಾದ ದ್ರವ್ಯ ಭಾಗ, ಧಾನ್ಯ ಭಾಗ, ಸಂಪತ್ತು ಭಾಗವನ್ನು ತರಿಸಿಕೊಂಡು ಯಾವುದಕ್ಕೊಂದು ಕುಂದುಕೊರತೆ ಬಾರದೆ ರೀತಿ ಸನ್ನಿಧಾನ. ಹಾಗೆ ಇಲ್ಲಿಗೆ ಪವಿತ್ರ ಸೇವೆ ಆಗಿದೆ. ಪ್ರಾರಂಭದಲ್ಲಿ ತೆಕ್ಕೆ ಸೇವೆ ಯಾವುದು ಬ್ರಹ್ಮಮಂಡಲ ಅಂತ ಹೇಳುವಂಥದ್ದು ನಿರ್ಣಯ ಇತ್ತು. ಆದರೆ ಅದರ ಮುಂಚಿತವಾಗಿ ಸನ್ನಿಧಾನ ಈ ಸೇವೆಯನ್ನು ಪಡೆದಿದೆ. ಅದರಿಂದ ಒಂದು ತೆಕ್ಕೆನಾದ ಬ್ರಹ್ಮಮಂಡಲ ಅಂತ ಹೇಳುವಂಥದ್ದು ಒಂದು, ಎರಡು, ಮೂರು ವರ್ಷದವರಾದ ಹೆಚ್ಚು ದೀರ್ಘ ಬೇಡ. ಆದ್ದರಿಂದ ಕೆಲವೆಲ್ಲ ಒಂದು ಈ ಸೇವೆ ಅಂತ ಹೇಳುವಂಥದ್ದು ಏನುಂಟು ನಾಗ ಪ್ರೀತ್ಯಾರ್ಥವಾಗಿ, ಯಕ್ಷಿ ಪ್ರೀತ್ಯಾರ್ಥವಾಗಿ ನಡೆದಿದೆ. ಉಳಿದಂಥ ಕೆಲವೆಲ್ಲ ಒಂದು ದೈವಿಕ ಶಕ್ತಿಗಳು ಎಲ್ಲ ಈ ಕ್ಷೇತ್ರದಲ್ಲಿ ಇರುವಂಥದ್ದಾದ್ರಿಂದ ಡಮರು ಸೇವೆ ಅಂತ ಹೇಳುವ ಬ್ರಹ್ಮಮಂಡಲ ಮುಖ್ಯವಾಗಿದೆ. ಅದರಿಂದ ಮುಂದಿನ ವರ್ಷ ಮುಂದಿನ ವರ್ಷ ಸೇವೆ ಮಾಡಿಸು ಏನು ಸಂಕಲ್ಪ ಮಾಡ್ತೀವೋ ಅದಕ್ಕೆ ತೊಂದರೆ ಆಗುತ್ತಿಲ್ಲ. ಕೊಟ್ಟಂಥ ಸೇವೆ ಸಂತೋಷದಿಂದ ಗರ್ಭೀಕರಿಸಿಕೊಂಡಿದೆ ಸನ್ನಿಧಾನ. ಮುಂದೆ ಈ ಕ್ಷೇತ್ರಕ್ಕೂ ಕುಟುಂಬಕ್ಕೂ ನಂಬಿದ ಭಕ್ತರಿಗೂ ಇಷ್ಟಾರ್ಥ ದೇವಸ್ಥಾನ ಬೇಡಿಕೆಯನ್ನುಂಟು.